ಅಗ್ರಹಾರ ಜೈಲಲ್ಲಿ ದರ್ಶನ್ ವಿರುದ್ಧವಾಗಿ ಖೈದಿಗಳ ಆಕ್ರೋಶ ಇದೆ. ಅಂದರೆ ಯಾವೆಲ್ಲ ಖೈದಿಗಳು ಆರಾಮಾಗಿ ಸೌಲಭ್ಯಗಳನ್ನು ಪಡ್ಕೊಂಡು, ಮೊಬೈಲ್ ಫೋನ್ಗಳನ್ನು ಇಟ್ಕೊಂಡು, ಅಲ್ಲಿ ಪಾರ್ಟಿ ಮಾಡಿಕೊಂಡು, ಕೇಕ್ ಕಟ್ ಮಾಡಿಕೊಂಡು, ಮದ್ಯ ಸೇವಿಸ್ಕೊಂಡು, ಬೇಕಾದ ಅಡುಗೆ ಮಾಡಿಕೊಂಡು, ಟಿ ವಿ ಇಟ್ಕೊಂಡು, ಕರ್ಟನ್ಗಳನ್ನು ಹಾಕ್ಕೊಂಡು ಯಾರೆಲ್ಲ ಆರಾಮಾಗಿದ್ದರು, ಇದು ಒಂದು ವರ್ಗ. ಮಿನಿಮಮ್ ಸೌಲಭ್ಯಗಳಪ್ಪ, ಯಾರಿಗೋ ಸಿಗರೇಟ್ ಬೇಕು, ಯಾರಿಗೋ ಬೀಡಿ ಬೇಕು, ಅಥವಾ ಯಾರಿಗೋ ಒಂದು ಫೋನ್ ಬೇಕು ಅಂಥೇಳಿ ಅವರ ಪಾಲಿನ ಮಿನಿಮಮ್ ಸೌಲಭ್ಯಗಳದು. ಇದನ್ನ ಯಾರು ಇಟ್ಕೊಂಡಿದ್ರೋ ಅವರೆಲ್ಲರಿಗೂ ಸಿಟ್ಟು ಬಂದುಬಿಟ್ಟಿದೆ. ಯಾಕೆಂದರೆ ಈ ದರ್ಶನ್ ಪರಪ್ಪನ ಅಗ್ರಹಾರಕ್ಕೆ ಹೋದ ಮೇಲಿದೆಯಲ್ಲ ಸ್ಥಿತಿಗತಿ, ಆ ನಂತರ ಅಲ್ಲೇನಾಯಿತು, ದರ್ಶನ್ ಕಾಫಿ ಮಗ್ಗು, ಲಾನು, ಒಂದು ಮೀಟಿಂಗು, ಹರಟೆ, ಇದೆಲ್ಲ ಏನಾಯಿತು, ರಾಜಾತಿಥ್ಯ ಅಂಥೇಳಿ ಇದು ಬಿಂಬಿತವಾಯಿತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಧಿಕಾರಿಗಳು ಸಸ್ಪೆಂಡ್ ಆದ್ರಲ್ಲಿ, ಒಂದಷ್ಟು ತನಿಖೆ ನಡೀತಾ ಇದೆ. ಇದಾದಮೇಲೆ ದರ್ಶನ್ ಬಳ್ಳಾರಿಗೆ, ಒಂದಷ್ಟು ಜನ ಬೇರೆ ಬೇರೆ ಜೈಲಿಗೆ, ಬೆಳಗಾವಿಗೆ, ಅಲ್ಲಿ ಇಲ್ಲಿಗೆಲ್ಲ ಹೋದರು. ಇದಾದ ಮೇಲೆ ಏನಾಗ್ತಿದೆ, ಇಲ್ಲಿ ಜೈಲನ್ನ ನೋಡಿಕೊಳ್ತಕ್ಕಂಥ ವ್ಯಕ್ತಿಗಳು ಚೇಂಜ್ ಆಗ್ತಾ ಇದ್ದಾರೆ. ಆಯಿತು, ದರ್ಶನ್ ಕಾಲದಲ್ಲಿದ್ದವರು ಚೇಂಜ್ ಆದರು, ದಯಾನಂದ್ ಅವರು ಬಂದರು ಕಾರಾಗೃಹಗಳ ವಿಚಾರಕ್ಕೆ, ದಯಾನಂದವರು ಸ್ವಲ್ಪ ದಿನಗಳ ಕಾಲ ಇದ್ದರು, ಅವಾಗ ಒಂದಷ್ಟು ತನಿಖೆಗಳಾಯಿತು. ಇದಾದ ಮೇಲೆ ಇದೀಗ Alok kumar ಅವರ ಸರದಿ. Alok kumar ಇದ್ದಿದ್ದು ಸ್ಟ್ರಿಕ್ಟು, ಬಂದು ಬಂದವರೇ ಎಲ್ಲ ರೌಂಡ್ಸ್ ಹೊಡೆದ್ರು, ಪಾರ್ಕಿಂಗಿಂದ ಹಿಡಿದು ಊಟ ತಿಂಡಿ, ಡಾಕ್ಟ್ರುಗಳು ಏನು ಮಾಡಬೇಕು, ಜೈಲೊಳಗಡೆ ಇರ್ತಕ್ಕಂಥವ್ರು ಅವರ ಕೆಲಸ ಎಷ್ಟು, ಡಾಕ್ಟ್ರುಗಳು ಯಾರಿಗೂ ಮೊಬೈಲ್ ತಂದು ಕೊಡೋದು, ಇನ್ನೇನೋ ತಂದು ಕೊಡೋದು, ಇದೆಲ್ಲ ಡಾಕ್ಟ್ರುಗಳ ಕೆಲಸ ಅಲ್ಲ. ಕೇಕ್ ಮಾಡೋನು, ಕೇಕ್ ಮಾರೋನು, ಕೇಕ್ ತರೋನು, ಬೇಕರಿ ಪದಾರ್ಥ ತರೋನು, ಅವನ ಡ್ಯೂಟಿ ಅವನ ಮಿತಿ ಎಷ್ಟಿರಬೇಕು, ಯಾರ್ಯಾರ ಮೊಬೈಲ್ಗಳು ಸಿಕ್ಕಿದ್ರೆ ನಾನು ಸುಮ್ಮನೆ ಇರಲ್ಲ, ಇದೆಲ್ಲ ವಾರ್ನಿಂಗ್ ಮಾಡಿಬಿಟ್ರಲ್ಲ. ಈಗೇನಾಗ್ತಿದೆ ನಿಮಗಿಲ್ಲಿ, ಖೈದಿಗಳಿಗೆ ಆ ಸಿಟ್ಟಿದೆ. ಆ ಸಿಟ್ಟೆಲ್ಲ ತಂದು ಏನು ಮಾಡ್ತಿದ್ದಾರೆ ಅವರು, ದರ್ಶನ್ ಜೈಲಿಗೆ ಬರೋಕ್ಕೆ ಮುಂಚೆ ಎಲ್ಲ ಚೆನ್ನಾಗಿತ್ತು, ಬಂದಮೇಲೆ ಎಲ್ಲ ಸ್ಟ್ರಿಕ್ಟ್ ಆಗಿಬಿಟ್ಟಿದೆ, ಇಲ್ಲಿ ನಮಗೇನು ಸಿಗ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಮೇಲೆ ಈ ಸಿಟ್ಟು ತೋರಿಸ್ತಾ ಇರೋದು. ಸಿಟ್ಟು ದರ್ಶನ್ ಮೇಲೆ. ಈ ಅತ್ತೆ ಮೇಲೆ ಕೋಪನ ಕೊತ್ತಿ ಮೇಲೆ ತೋರಿಸಿದ್ಲು ಅಂತ ಹಳ್ಳಿ ಕಡೆ ಮಾತಾಡ್ತಾರೆ. ಕೊತ್ತಿ ಅಂದರೆ ಬೆಕ್ಕು. ಸಿಟ್ಟು ಸೊಸೆಗೆ ಅತ್ತೆ ಮೇಲೆ ಇರುತ್ತಂತೆ. ಅತ್ತೆ ಮೇಲೆ ಸಿಟ್ಟಿದ್ರೆ ಅದನ್ನು ತೋರಿಸೋದು ಯಾರ ಮೇಲೆ ಅಂದರೆ ಅತ್ತೆಗೆ ಬೈದಂಗೆ ಬೆಕ್ಕಿಗೆ ಬೈತಾ ಇರೋದಂತೆ. ಅತ್ತೆ ಮೇಲೆ ಸಿಟ್ಟು ಕೊತ್ತಿ ಮೇಲೆ ತೋರಿಸಿದ್ಲು ಅಂತ. ಸೊ ಇಲ್ಲಿ ಸಿಟ್ಟೇನೋ ನಡೀತಿದೆ, ಅಲ್ಲಿ ಏನೇನೋ ಆಗ್ತಾ ಇದೆ, ಎಲ್ಲರಿಗೂ ಈಗ ಏನೋ ದರ್ಶನಿಂದ ಹಿಂಗಾಗೋಯ್ತು. ದರ್ಶನ್ ಸೆಲ್ ಬಳಿಯಲ್ಲಿ ಖೈದಿಗಳು ಬಂದು ಘೋಷಣೆ ಕೊಡಕ್ಕೆ ಹೋಗ್ತಾ ಇದ್ದಾರಂತೆ, ದರ್ಶನ್ ಕಾಲಿಟ್ಟಿದ್ದಕ್ಕೆ ನಮ್ಗೆ ಈ ಥರದ್ದೆಲ್ಲ ಸೌಲಭ್ಯಗಳು ಕಟ್ಟಾಗ್ಬಿಟ್ಟಿದೆ ಅಂತ ಹೇಳಿ, ದರ್ಶನದಿಂದ ನಮ್ಗೆ ಏನೇನೂ ಸಿಗ್ತಿಲ್ಲ ಅಂತ ಹೇಳಿ ಜೈಲಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ. ಪ್ರತಿನಿತ್ಯ ಮೊಬೈಲ್ ಬಳಕೆಗೂ ಕಷ್ಟವಾಗ್ತಾ ಇದೆ. ಯೂಶಲಿ ಜೈಲಲ್ಲಿ ಏನಾಗುತ್ತೆ ನಿಮಗೆ, ಕರೆಗಳಿಗೆ ಅವಕಾಶ ಇದೆ. ಜೈಲಲ್ಲಿ ವಾರಕ್ಕೆ ಎರಡು ಕರೆಗಳಿರಬೇಕು. ಎರಡು ಕರೆಗಳು ಮಾಡ್ಲಿಕ್ಕೆ ಎಲ್ರಿಗೂ ಅವಕಾಶ ಇರುತ್ತೆ. ಒಂದು ಆ ಫೇಸ್ ಟೈಮ್ ಕಾಲು ಕೂಡ ಒಂದು ಅವಕಾಶವನ್ನು ಮಾಡಿಕೊಡ್ತಾರೆ ಅಲ್ಲಿ, ಅದೊಂದಿದೆ. ಇನ್ನೊಂದು ಫೋನ್ ಕೂಡ ಮಾಡಬಹುದಾಗತ್ತೆ. ಇವ್ರಿಗೇನೆಂದರೆ ಆಲ್ಮೋಸ್ಟ್ ಈಗ ಮೊಬೈಲು ಈ ಹೆಡ್ ಡೌನ್ ಜನ್ರೇಷನ್ ಅಂತಾರೆ. ಐದು ನಿಮಿಷ ಕೂಡ ಜನಗಳಿಗೆ ಮೊಬೈಲ್ ಈ ಥರ ನೋಡದೆ ಇರೋಕ್ಕಾಗಲ್ಲ. ಅದೊಂದು ಚಟ ಅಂಟ್ಕೊಂಬಿಟ್ಟಿದೆ ಅದು. ಅಲ್ಲಿ ಅವ್ರಿಗೆ ಹೆಂಗೋ ಸಿಕ್ತಿತ್ತು, ಏನೋ ಮಾಡ್ಕೊಂಡು ಹೋಗ್ತಿದ್ರು, ಈಗ ಅವ್ರಿಗೆಲ್ಲ ಸ್ಟಾಪ್ ಆಗಿಬಿಟ್ಟಿದೆಯಲ್ಲ, ಅದಕ್ಕೆ ಅವ್ರಿಗೆ ಸಿಟ್ಟಿದೆ. ಇದು ದರ್ಶನ್ ವಿರುದ್ಧ ಆಕ್ರೋಶ. ಗಾಂಜಾಗೆ ಅಡಿಕ್ಟ್ ಆಗಿರೋರು ಇದ್ದಾರಲ್ಲಿ, ಅಲ್ಲೇನು ಸಾಧು ಸಂತರು ಇದ್ದಾರೆ ಅಲ್ಲಿ ಜೈಲಲ್ಲಿ, ಎಲ್ಲ ಮಾಡಬಾರ್ದೋ, ಮಾಡಬೇಕಾದ್ದೋ, ಮಾಡಲೇಬಾರ್ದಾಗಿದ್ದದ್ದೋ ಏನೋ ಒಂದಷ್ಟು ಮಾಡೋ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರಲ್ಲ ಅಲ್ಲಿ. ಸೊ ಅವ್ರಿಗೆ ಅಲ್ಲಿ ಗಾಂಜಾನೂ ಬೇಕು, ಸಜಾಬಂದಿಗಳು ಇದ್ದಾರೆ, ಸರಳ ಸಜಾ ಆಗಿರೋರು ಇದ್ದಾರೆ, ಎಲ್ಲರೂ ಇದ್ದಾರೆ ಅಲ್ಲಿ. ಆದರೆ ದರ್ಶನ್ ಎರಡನೇ ಬಾರಿ ಜೈಲು ಸೇರಿದ ಮೇಲೆ ಇತರ ಖೈದಿಗಳಿಗೆಲ್ಲ ಕಟ್ಟಾಗ್ಬಿಡ್ತು, ಎಲ್ಲ ಕಟ್ಟಾಯಿತು. ಜೈಲಲ್ಲಿ ದರ್ಶನ್ಗೆ ಸೌಲಭ್ಯ ಸಿಗ್ತಿಲ್ಲ ಅಂತ ಆರೋಪ ಬಂತು. ಹೀಗಾಗಿ ಕೋರ್ಟ್ ಮೊರೆ ಹೋಗಿದ್ದಿದ್ದು ದರ್ಶನ್ ಪರ ವಕೀಲರು. ದರ್ಶನ್ಗೆ ಸೌಲಭ್ಯ ಸಿಗ್ತಿಲ್ಲ ಎಂಬ ದ್ವೇಷಕ್ಕೆ ಇತರೆ ವಿಡಿಯೋಗಳು ವೈರಲ್ ಆಗ್ಬಿಟ್ವು. ದರ್ಶನ್ಗೆ ಸೌಲಭ್ಯ ಸಿಗ್ತಿಲ್ಲ ಅಂದಾಗ ಒಂದಷ್ಟು ವಿಡಿಯೋ ಆಚೆ ಬಂದ್ಬಿಡ್ತು. ನೋಡ್ರಿ, ಇವರಿಗೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ, ಕುಡಿತಾ ಇದ್ದಾರೆ, ಅವನು ಯಾವನು ಅವನು ಉಮೇಶ್ ರೆಡ್ಡಿ, ಅವ್ನು ನೋಡಿ ಎಷ್ಟು ಚೆನ್ನಾಗಿದ್ದಾನೆ, ಅವ್ನು ನೋಡಿ ಅವ್ನ ಮನೆಗೆ ಅಲ್ಲಿ ಕರ್ಟನ್ ಹಾಕೊಂಡಿದ್ದಾನೆ, ಅವನು ಟಿ ವಿ ಇಟ್ಕೊಂಡಿದ್ದಾನೆ, ಆರಾಮಾಗಿ ಆಚೆ ಮಾತಾಡ್ದಂಗೆ ಮಾತಾಡ್ತಾನೆ. ಇದ್ರ ಇಷ್ಟು ಸೌಲಭ್ಯ ಬೇಡ, ಯಾವುದೊಂದು ಬೆಡ್ಶೀಟ್ ಕೊಡ್ರಿ, ದಿಂಬು ಕೊಡ್ರಿ, ಹಾಸಿಗೆ ಕೊಡ್ರಿ ಅಂದರೆ ಕೊಡಲ್ಲ ಇವರು, ಯಾಕೆ ಅಂತ ಬಂತಲ್ಲ. ಅವಾಗ ಏನು ಮಾಡಿದ್ರು, ಈ ವಿಡಿಯೋ ವೈರಲ್ ಆದಮೇಲೆ ಎಲ್ರಿಗೂ ಬರೆ ಬಿತ್ತು. ಈ ಬರೆ ಬಿದ್ದ ಮೇಲೆ ಏನಾಯಿತು, ಸೌಲಭ್ಯಗಳು ಕಟ್ಟಾಗ್ಬಿಡ್ತು. ಆ ಒಂದು ಸಿಟ್ಟನ್ನು ತೊಗೊಂಡು ಬಂದು ಇದೀಗ ಇವ್ರೇನು ಮಾಡ್ತಿದ್ದಾರೆ, ಓವರ್ ಆಲ್ ಆಗಿ ದರ್ಶನಿಂದ ಹೀಗಾಯಿತು ಅಂತ ಹೇಳಿ ಇವರೆಲ್ಲರೂ ದರ್ಶನ್ ಬ್ಯಾರಕ್ ಹತ್ರ ಬಂದು ಬಂದು ಆಕ್ರೋಶವನ್ನು ತೋರಿಸ್ತಾ ಇದ್ದಾರಂತೆ.